ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಅಂತಾರಾಷ್ಟ್ರೀಯ ಸ್ನೇಹಿತರ ದಿನಾಚರಣೆಯನ್ನು ಜಗತ್ತಿನಾದ್ಯಂತ ಎಲ್ಲರೂ ಸ್ನೇಹಿತರು ಆಚರಿಸ್ತಾ ಇದ್ದಾರೆ. ಸಂಭ್ರಮ ಸಡಗರದಿಂದ ಒಬ್ರಿಗೊಬ್ಬರು ಹೇಳ್ಕೊಳ್ತಾ ಇದ್ದಾರೆ. ಆದರೆ ನಮ್ಮ ಸನಾತನ ಧರ್ಮದ ಪ್ರಕಾರ ನಿಜವಾದ ಸ್ನೇಹ ಅಂತಂದರೆ, ಆ ಸ್ನೇಹದ ಪರಾಕಾಷ್ಠೆ ಅಂತಂದರೆ ಕೃಷ್ಣ ಪರಮಾತ್ಮ ಮತ್ತು ಸುಧಾಮ. ಕೃಷ್ಣ ಪರಮಾತ್ಮ ಮತ್ತು ಸುಧಾಮ ಇಬ್ಬರು ಗುರುಕುಲದಲ್ಲಿ ಅತ್ಯಂತ ಗಳಸ್ಯ ಕಂಠಸ್ಯ ಸ್ನೇಹಿತರಾಗಿರ್ತಾರೆ. ಒಬ್ಬರು ಬಿಟ್ಟು ಒಬ್ಬರು ಇರ್ತಾ ಇರೋದಿಲ್ಲ, ಎಲ್ಲ ಹಂಚ್ಕೊಂಡು ತಿಂತಾ ಇರ್ತಾರೆ. ಆದರೆ ವಯಸ್ಸಾಗ್ತಾ ಇದ್ದಂಗೆ ಸುಧಾಮ ಮದುವೆ ಮಾಡಿಕೊಂಡು ಮಕ್ಕಳು ಮಾಡಿಕೊಂಡು ಬಡತನದಲ್ಲಿ ಮುಳುಗಿ ಹೋಗ್ತಾನೆ. ಆದರೆ ಕೃಷ್ಣ ದ್ವಾರಕೆಯಲ್ಲಿ ಬಂದು ತನ್ನ ಮಡದಿ ಮಕ್ಕಳೊಂದಿಗೆ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಎಷ್ಟು ಕಡು ಬಡತನ ಇರುತ್ತೆ ಅಂತಂದರೆ ಸುಧಾಮನ ಹೆಂಡತಿಗೆ ತುಂಬ ದುಃಖ ಆಗುತ್ತೆ. ಅವಳಿಗೆ ಪದೇ ಪದೇ ಗಂಡನಿಂದ ಕೇಳ್ತಾ ಇರ್ತಾಳೆ, ಕೃಷ್ಣ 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 ಅಂತ ಪದೇ ಗುಣಗಾನ ಮಾಡ್ತಾ ಇರ್ತಾನಲ್ಲ ಸುಧಾಮ. ಅದಕ್ಕೆ ಹೇಳ್ತಾರೆ, ಅಲ್ಲ ನೀವು ಅಷ್ಟೊಂದು ಗೆಳೆಯನ ಬಗ್ಗೆ ಹೇಳ್ತೀರಲ್ಲ, ಒಂದು ಸಲ ಹೋಗಿ ಯಾಕೆ ಕೇಳಬಾರ್ದು ಅಂತ. ಹಾಗಾಗಿ ಆಯಿತು ಅಂತ ಹೋಗ್ತಾನೆ. ಅವನಿಗೆ ಇಷ್ಟ ಇರೋದಿಲ್ಲ. ಗೆಳೆತನ ಅಂತಂದರೆ ಏನಾದರೂ ಕೇಳಬೇಕು ಅಂತಲ್ಲ, ಏನು ಕೇಳ್ದೇ ಸ್ನೇಹ ಮಾಡೋದು ಅದು ನಿಜ ಗೆಳೆತನ, ಅದು ಸುಧಾಮನ ಗೆಳೆತನ. ಹಾಗಾಗಿ ಹೋಗುವಾಗ ಹೆಂಡತಿ ಕೊಟ್ಟಂಥ ಅವಲಕ್ಕಿಯನ್ನು ಕಟ್ಕೊಂಡು ಹೋಗ್ತಾನೆ. ಅಲ್ಲಿ ಕೃಷ್ಣ ಪರಮಾತ್ಮನಿಗೆ ಎಲ್ಲ ಗೊತ್ತಿರುತ್ತಲ್ಲ, ಓಡೋಡ್ಕೊಂಡು ಹೋಗಿ ತಬ್ಕೊಂಡು ಒಳಗಡೆ ಕರ್ಕೊಂಡ್ಬಂದು ಸುಧಾಮನ ಕಾಲು ತೊಳೆದು ಅವನಿಗೆ ಆರೈಕೆ ಮಾಡಿ ಅವನಿಗೆ ಊಟ, ಉಪಚಾರ, ಬಟ್ಟೆ ಎಲ್ಲವನ್ನು ಕೊಟ್ಟು ಸ್ನೇಹದಿಂದ ನೋಡಿಕೊಂಡು ಕಳಿಸ್ತಾನೆ. ಆಮೇಲೆ ಸುಧಾಮ ಬಚ್ಚಿಟ್ಕೊಂಡಿರ್ತಾನೆ. ಏನೋ ಬಚ್ಚಿಟ್ಕೊಂಡಿದ್ಯಾ, ಏನು ತೋರಿಸು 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 ಅಂತ ನೋಡಿದರೆ ಅವಲಕ್ಕಿರುತ್ತೆ. ಆ ಅವಲಕ್ಕಿಯನ್ನು ತಿಂತಾ ಇದ್ದಂಗೆ ಪರಮಾನಂದದಿಂದ ಅಷ್ಟು ಸಂತೋಷ ಪಡ್ತಾನೆ ಕೃಷ್ಣ. ಆವಾಗ ಸುಧಾಮನಿಗೆ ಆಶ್ಚರ್ಯ ಆಗುತ್ತೆ, ಇಂಥ ಮಹಲ್ನಲ್ಲಿ ಎಲ್ಲದರಲ್ಲಿರುವಂಥ ಮೃಷ್ಟಾನ್ನ ಭೋಜನ ಮಾಡುವಂಥ ಕೃಷ್ಣ ಪರಮಾತ್ಮ ನನ್ನ ಇಷ್ಟು ಅವಲಕ್ಕಿಗೆ ಇಷ್ಟು ಸಂತೋಷ ಪಡ್ತಾ ಇದ್ದಾನಲ್ಲ ಅಂತಂದು. ಕೊನೆಗೆ ಮನೆಗೆ ಅವನು ವಾಪಸ್ ಬಂದು ನೋಡ್ತಾನೆ, ಅವನ ಬಡ ಗುಡಿಸಲು ಅರಮನೆಯಾಗಿರುತ್ತೆ. ಮನೆಯವರೆಲ್ಲ ಸಂತೋಷದಿಂದ ಸಂಭ್ರಮದಿಂದ ಕುಣಿತಾ ಇರ್ತಾರೆ. ನೋಡಿದರೆ ವಜ್ರ ವೈಡೂರ್ಯ ಎಲ್ಲ ಸಂಪತ್ತು ತಾನಾಗೇ ಬಂದಿರುತ್ತೆ. ಇದಕ್ಕೆ ಇಂಗ್ಲೀಷ್ನಲ್ಲಿ ಹೇಳ್ತಾರೆ, a friend is the one who is friend in deed ಅಂತ. ಫ್ರೆಂಡ್ ಇನ್ ನೀಡ್ ಅಂದರೆ ಯಾರಿಗೆ ಸಹಾಯ ಬೇಕೋ ಅಂಥ ಸಮಯದಲ್ಲಿ ಸಹಾಯ ಮಾಡಿದರೆ ಅವನು ನಿಜವಾದ ಗೆಳೆಯ ಅಂತ. ಇಲ್ಲಿ ಕೃಷ್ಣನ ಬಗ್ಗೆ ಮೂರು ವಿಚಾರ.
ಪರಮಾತ್ಮನಾದರೂ ಕೂಡ ಭಕ್ತನ ಪಾದವನ್ನು ತೊಳೆದು ಪೂಜೆ ಮಾಡ್ತಾನೆ. ಅಂದರೆ ಪರಮಾತ್ಮನಿಗೆ ಭಕ್ತರ ಮೇಲೆ ಎಷ್ಟು ಪ್ರೀತಿ ಇರುತ್ತೆ ಅನ್ನೋದನ್ನು ತೋರಿಸ್ಕೊಡುತ್ತೆ. ಆಮೇಲೆ ಜಗತ್ತಿನಾದ್ಯಂತ, ವಿಶ್ವದಾದ್ಯಂತ ಎಲ್ಲಿ ನೋಡ್ದಲ್ಲೆಲ್ಲ ಕೃಷ್ಣನ ದೇವಸ್ಥಾನಗಳಿದೆ. ಆದರೆ ನೀವು ಗುಜರಾತಿಗೆ ಹೋಗಿ ನೋಡಿ, ಅಲ್ಲಿ ಸುದಾಮನ ದೇವಸ್ಥಾನ ಇದೆ. ಸುದಾಮನಿಗೋಸ್ಕರ ದೇವಸ್ಥಾನ ಕಟ್ಟಿದ್ದಾರೆ. ಅಂದರೆ ಭಕ್ತನ ಮಹತ್ವ ಎಷ್ಟು ಅಂತ ತೋರಿಸ್ಕೊಡೋದು ಅಲ್ಲಿದೆ. ಆಮೇಲೆ ಈಗ ಏನೋ ತಮ್ಮ ಕೆಲಸ ಆಗಬೇಕು, ತಮ್ಮ ಇದಕ್ಕೋಸ್ಕರ ಗೆಳೆತನ ಮಾಡ್ಕೊಂಡಿರ್ತಾರೆ. ಆ ಗೆಳೆತನ ಮಾಡ್ಕೊಂಡ್ಬಿಟ್ಟು ಕುಡಿದು ಪಾರ್ಟಿ ಮಾಡ್ಕೊಳ್ಳೋದು ಒಂದು ಫ್ರೆಂಡ್ಶಿಪ್ ಅಂದ್ಕೊಂಡಿದ್ದಾರೆ. ಅಲ್ಲ, ಕುಡಿದು ಫ್ರೆಂಡ್ಶಿಪ್ ಮಾಡಿಕೊಂಡು ಈ ಥರ ಹಾಳು ಮಾಡೋದು, ಕುಟುಂಬ ಹಾಳು ಮಾಡೋದಿದೆಯಲ್ಲ, ಅದು ನಿಜವಾದ ಫ್ರೆಂಡ್ಶಿಪ್ ಅಲ್ಲ. ಫ್ರೆಂಡ್ಶಿಪ್ಪು ಅಂತಂದರೆ ನಾವು ಕಲಿಬೇಕಾಗಿದ್ದು ಕೃಷ್ಣ ಪರಮಾತ್ಮನಿಂದ. ಅಂದರೆ ತನ್ನ ಗೆಳೆಯನಿಗೆ ಗೌರವ ಕೊಡೋದು, ಪ್ರೀತಿ ಕೊಡೋದು, ಆ ಪ್ರೀತಿಯಿಂದ ಪರಮಾನಂದ ಪಡೆಯುವಂಥದ್ದಿದೆಯಲ್ಲ, ಅದು ಕೃಷ್ಣನಿಂದ ನಾವು ಕಲಿಬೇಕು. ಇವತ್ತು ವೈಜ್ಞಾನಿಕವಾಗಿ ಗೊತ್ತಾಗಿದೆ, ಯಾರಿಗೆ ಸ್ನೇಹಿತರ ಬಳಗ ಹೆಚ್ಚಾಗಿರುತ್ತೋ ಅವ್ರಿಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅಂದರೆ ಮಾನಸಿಕ, ದೈಹಿಕ ಎರಡೂ ಆರೋಗ್ಯಗಳು ತುಂಬ ಚೆನ್ನಾಗಿರುತ್ತೆ ಅಂತ ಗೊತ್ತಾಗಿದೆ. ಯಾಕಂತಂದರೆ ಅವರಲ್ಲಿ ಫೀಲ್ ಗುಡ್ ಹಾರ್ಮೋನ್ಸು, ಒಬ್ರಿಗೊಬ್ರು ತಪ್ಕೊಂಡಾಗ ಆಕ್ಸಿಟೋಸಿನ್ ರಿಲೀಸ್ ಆಗುತ್ತೆ, ಅದು ಕೂಡ ಸಂತೋಷ ಕೊಡುತ್ತೆ. ಪ್ರೀತಿಯಿಂದ ನಗನಗ್ತಾ ಮಾತಾಡಿದಾಗ ಅಲ್ಲೂ ಕೂಡ ಎಂಡಾರ್ಫಿನ್ಸು, ನ್ಯೂರೋಪೆಪ್ಟೈಡ್ಸು ಉತ್ಪತ್ತಿ ಆಗುತ್ತೆ, ಆರೋಗ್ಯ ಚೆನ್ನಾಗಾಗತ್ತೆ. ನಾವು ನಮ್ಮ ಸ್ನೇಹಿತರ ಹತ್ರ ಪ್ರೀತಿಯಿಂದ ಮಾತಾಡಿದಾಗೆ ಎಲ್ಲರ ಹತ್ರ ಮಾತಾಡೋಕ್ಕಾಗಲ್ಲ. ಎಲ್ಲಿ ಮನಸ್ಸು ಬಿಚ್ಚಿ ನಗನಗ್ತಾ, ಗಹಗಸಿ ನಗನಗ್ತಾ ಸಂತೋಷವಾಗಿ ಕ್ಷಣವನ್ನು ಕಳೆಯೋದು ನಾವು ಸ್ನೇಹಿತರ ಜೊತೆ ಕಳಿತೀವಿ, ಹಾಗೆ ಎಲ್ಲರ ಜೊತೆಗೆ ಆಗೋದಿಲ್ಲ. ಇವತ್ತಿಗೆ ಗೊತ್ತಾಗಿದೆ, ಯಾರು ಸ್ನೇಹಿತರನ್ನ ಇಟ್ಕೊಂಡಿರ್ತಾರೆ ಅವ್ರಿಗೆ ಸೋಷಲ್ ಅಂದರೆ ಸಾಮಾಜಿಕ ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ನಂಟಸ್ತನ. ಅದರ ಜೊತೆಗೆ ಅವರ ಬಾಂಧವ್ಯ ಚೆನ್ನಾಗಿರುತ್ತೆ, ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ, ಟೆನ್ಷನ್ ಕಡಿಮೆ ಆಗುತ್ತೆ. ಏನೇ ಆದರೂ ಕೂಡ ಕಷ್ಟಕ್ಕೆ ತನ್ನ ಗೆಳೆಯರಿದ್ದಾರೆ ಅನ್ನೋ ಒಂದು ಸಮಾಧಾನ ಅವರಿಗೆ ಇರುತ್ತೆ. ಆದರೆ ನಿಜವಾದ ಸಮಾಧಾನ ಅಂತಂದರೆ ನಮಗೆ ನಿಜವಾದ ಸ್ನೇಹಿತ ಆ ಪರಮಾತ್ಮ. ಆ ಪರಮಾತ್ಮ ನಮ್ಮನ್ನು ಕಾಪಾಡ್ತಾನೆ, ಪರಮಾತ್ಮ ನಮ್ಮ ಜೊತೆಗಿರ್ತಾನೆ. ಪರಮಾತ್ಮನಿಗಿಂತೂ ಪ್ರೀತಿ ಮಾಡೋದು ಇನ್ಯಾವುದೂ ಇಲ್ಲ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಈ ಸ್ನೇಹಿತರ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ, ಪ್ರತಿಯೊಬ್ಬರೂ ಕೂಡ ಆದಷ್ಟು ಉತ್ತಮವಾದಂಥ ವ್ಯಕ್ತಿಗಳನ್ನು ಸ್ನೇಹಿತರಾಗಿ ಮಾಡಿಕೊಳ್ಳಿ. ದುಷ್ಟರ ಸಂಘ ಮಾಡಿದರೆ ಅದು ದುರಂತಕ್ಕೆ ಕಾರಣ ಆಗುತ್ತೆ, ಸಜ್ಜನರ ಸಂಘ ಮಾಡಿದರೆ ಹೆಜ್ಜೇನು ಸವದಂತೆ ನಿಮಗೆ ಉತ್ತಮ ಆಗುತ್ತೆ ಅಂತ ಹೇಳ್ತಾ ನಮಸ್ಕಾರಗಳು.